ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನಾಲ್ಕರವರೆಗೆ ರೆಡ್ ಎಫ್ ಎಂ ಆರ್ಜೆಸ್ ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ super hits ninety three point five Red F M ಕೇಳಿ, ಮಸ್ತ್ ಮಜಾ ಮಾಡಿ.
Ninety three point five Red F M ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ, presented by Apollo B G S hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, ಒನ್ ಜೀರೋ ಡಬಲ್ ಸಿಕ್ಸ್ಗೆ ಕರೆ ಮಾಡಿ. Apollo five G connected smart ambulance ಸೇವೆ ಪಡೆಯಿರಿ. ಪವರ್ಡ್ ಬೈ ಫಿನಿಕ್ಸ್ ಸುಜುಕಿ. ಈಗ ಫಿನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. Print partner number one Kannada ದಿನಪತ್ರಿಕೆ ವಿಜಯವಾಣಿ.
Television partner Edens News.
Red F M ವತಿಯಿಂದ ಇವತ್ತು ರೆಡ್ ಗಣೇಶ ಬಂದ ಹೆಲ್ಮೆಟ್ ತಂದ ಅಂತ ಒಂದು ಇನೋವೇಟಿವ್ ಇನಿಷಿಯೇಟಿವ್ ಮಾಡಿದ್ದಾರೆ ಟು ಕ್ರಿಯೇಟ್ ಟ್ರಾಫಿಕ್ ಅವೇರ್ನೆಸ್. ಎಲ್ಲರೂ ಹೆಲ್ಮೆಟ್ ಧರಿಸ್ಬೇಕು ಅನ್ನೋ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಈ ಪ್ರೋಗ್ರಾಮ್ ಮಾಡಿದ್ದಾರೆ. ಆ, ಇದು ತುಂಬ ಅವಶ್ಯಕ ಪ್ರೋಗ್ರಾಮ್, ಯಾಕಂದರೆ we have seen in recent times ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಆಕ್ಸಿಡೆಂಟ್ಸ್ ಆಗ್ತಾ ಇರೋದು because people are not following safety norms. So basic things, ಈ ಹೆಲ್ಮೆಟ್ ಆಗಲಿ, ಸೀಟ್ ಬೆಲ್ಟ್ ಆಗಲಿ, not using mobile, following traffic signals, ಇದೆಲ್ಲ ಫಾಲೋ ಮಾಡಬೇಕಾಗಿರೋದು. ಇದು ಪೊಲೀಸ್ಗೋಸ್ಕರ ಆಗಲಿ ಅಥವಾ ಫೈನ್ ಬೀಳುತ್ತೆ ಅನ್ನೋ ಕಾರಣಕ್ಕಾಗಲಿ ಮಾಡಬಾರ್ದು. ನಿಮ್ಮ ಲೈಫ್ನ ಪ್ರೊಟೆಕ್ಟ್ ಮಾಡೋಕ್ಕೋಸ್ಕರ, ನಿಮ್ಮ ಸೇಫ್ಟಿಗಾಗಿ ಇದನ್ನು ಫಾಲೋ ಮಾಡಬೇಕಾಗಿದೆ. ಇವಾಗ we have seen in lots of cases, police ಅವ್ರನ್ನ ಕಂಡ್ರೆ ಮಾತ್ರ ಅವರು ಕೈಯಲ್ಲಿರೋಂಥ ಹೆಲ್ಮೆಟ್ನ ತಲೆ ಮೇಲೆ ಹಾಕೋತಾರೆ. ಮತ್ತು ಆ ಜಂಕ್ಷನ್ ಕ್ರಾಸ್ ಆದ ತಕ್ಷಣ ಮತ್ತೆ ಬಿಚ್ಚಿ ಟ್ಯಾಂಕ್ ಮೇಲೆ ಇಟ್ಕೋತಾರೆ ಟೂ ವೀಲರ್ಸಲ್ಲಿ. ಈ ಥರದ್ದೆಲ್ಲ ನೀವು ಮಾಡೋದ್ರಿಂದ ಆ ನಿಮಿಷಕ್ಕೆ ನೀವು ಆ, ಗೆದ್ರಿ ಅಂತ ಅನ್ಕೋಬೋದು. ಬಟ್ ಇನ್ನು ಮುಂದಿನ ಜಂಕ್ಷನಲ್ಲಿ ಏನು ಯಾರು ರ್ಯಾಶ್ ಆಗಿ, ನೀವು ಸೇಫಾಗೇ ಓಡ್ ಓಡಿಸ್ಬೋದು, but the other person driving on the road, ಅವ್ರು ಯಾವ ರೀತಿ ಬಂದು ಓಡಿಸ್ತಾರೆ ಅಂತ ಗೊತ್ತಿರಲ್ಲ. ಆ್ಯಂಡ್ ಎಸ್ಪೆಷಲಿ ಇನ್ನೊಂದು ವಿಷಯ, ಈ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ನಾವು ನೋಡಿದ್ದೀವಿ, ಅವ್ರದ್ದು ಸ್ಪೀಡ್ ಕಮ್ಮಿ ಇರುತ್ತೆ, ಸಿ ಸಿ ಇರಲ್ಲ. For various reasons they don't wear helmets. ಅದು what you say, it is not required, mandatory ಅಲ್ಲ ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ಅನ್ನೋ ಕಾರಣಕ್ಕೆ ಅವರು ಹೆಲ್ಮೆಟ್ಸ್ ಹಾಕೊಳ್ಳಲ್ಲ. But I want to appeal to even electric vehicle two wheeler drivers, ಯಾಕಂದರೆ ನೀವು ಸೇಫಾಗೇ ಹೋಗ್ಬೋದು, ನಿಮ್ದು ಎಲೆಕ್ಟ್ರಿಕ್ ವೆಹಿಕಲೇ ಇರ್ಬೋದು, ಬಟ್ ಆಪೋಸಿಟ್ ಪರ್ಸನ್ ಯಾವ ರೀತಿ ಬಂದು ರ್ಯಾಶ್ ಆಗಿ ಏನು ಯಾವ ರೀತಿ ಓಡಿಸ್ತಾರೆ ಅಂತ ಹೇಳಕ್ಕೆ ಬರಲ್ಲ. So it is not wrong to wear helmets even in electric vehicles. I would appeal to everybody in Mysore city to please follow traffic rules and keep yourself safe and your family safe.
Ma'am, ಈಗ ಇತ್ತೀಚಿನ ದಿನಗಳಲ್ಲಿ ಆಕ್ಸಿಡೆಂಟ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಈಗ ಕಾರ್ಯಕ್ರಮ ಸ್ಟಾರ್ಟ್ ಆದಾಗಲಿಂದ ಅಪೋಲೋ ಆಸ್ಪತ್ರೆಗೆ ಅವ್ರು ಹೇಳ್ತಾ ಇದ್ರು, ಒಂದು ತಿಂಗಳಿಗೆ ನಾನ್ನೂರಿಂದ ಐನೂರು ಕೇಸ್ಗಳು ಹೋಗುತ್ತಂತೆ ಎಲ್ಲ ಹಾಸ್ಪಿಟಲ್ಗಳಿಗೆ ಸೇರಿ. ಈ ರೀತಿ ಆಗಿರೋದಕ್ಕೆ ಜನಗಳು ಮುಂಜಾಗ್ರತಾ ಕ್ರಮಗಳನ್ನು ಯಾವ ರೀತಿ ಮುಂದಿನ ದಿನಗಳಲ್ಲಿ ತಗೊಳ್ಬೇಕು ಅಂತ?
ನಾ ಹೇಳ್ದ ಹಾಗೆ ಆ, ನಾವು ಇಷ್ಟು ಆಕ್ಸಿಡೆಂಟ್ ಕೇಸಸಲ್ಲಿ ನಾವು ನೋಡಿದ್ದೀವಿ, out of hundred cases, maybe in ten cases ಲೈಟಿಂಗಿಂದ ಆಗಲಿ, ಇನ್ನೊಂದರಿಂದ, ಡ್ಯೂ ಟು ಬ್ಯಾಡ್ ರೋಡ್ಸ್, ಈ ಥರದ್ರಿಂದ ಆಗಿರೋದು ಬರೀ ಟೆನ್ ಪರ್ಸೆಂಟ್ ಇರುತ್ತೆ, five percent to ten percent ಇರುತ್ತೆ. But ninety percent of the cases due to negligence of the rider ಅಥವಾ ಡ್ರೈವರ್, ಇದೇ ಕಾರಣಕ್ಕೋಸ್ಕರ ಆಗ್ತಾ ಇದೆ. ಸೊ ಈ ಕಾರಣ ಇವಾಗ ಈ ನೆಗ್ಲಿಜೆನ್ಸ್ ಹೇಗೆ ಅವಾಯ್ಡ್ ಮಾಡ್ಬೋದು? By following these basic rules. Wearing helmet is mandatory, everybody knows. So following traffic signal, signal jump ಮಾಡಿ ಹೋಗೋಕ್ಕೆ ಪ್ರಯತ್ನ ಮಾಡೋದು, ಆವಾಗ ಆಪೋಸಿಟಿಂದ ಇನ್ನೊಬ್ರು ಯಾರೋ ಬಂದು ಆ, ಆ, ಅದು ಕೊಲಿಷನ್ ಆಗೋದು, ಈ ಥರದನ್ನ ನಾವು ಗಮನಿಸಿದ್ದೀವಿ. ಮತ್ತು ಜಂಕ್ಷನ್ಸಲ್ಲಿ, ಎವ್ರಿಬಡಿ ನೋಸ್, ಜಂಕ್ಷನ್ಸಲ್ಲಿ ಆಪೋಸಿಟಿಂದ ವೆಹಿಕಲ್ ಬರ್ಬೋದು. Keep yourself safe and your family safe.
Okay okay ma'am, ಈಗ ಇತ್ತೀಚಿನ ದಿನಗಳಲ್ಲಿ ಆಕ್ಸಿಡೆಂಟ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಈಗ ಕಾರ್ಯಕ್ರಮ ಸ್ಟಾರ್ಟ್ ಆದಾಗಲಿಂದ ಅಪೋಲೋ ಆಸ್ಪತ್ರೆಗೆ ಅವ್ರು ಹೇಳ್ತಾ ಇದ್ರು, ಒಂದು ತಿಂಗಳಿಗೆ ನಾನ್ನೂರಿಂದ ಐನೂರು ಕೇಸ್ಗಳು ಹೋಗುತ್ತಂತೆ ಎಲ್ಲ ಹಾಸ್ಪಿಟಲ್ಗಳಿಗೆ ಸೇರಿ. ಈ ರೀತಿ ಆಗಿರೋದಕ್ಕೆ ಜನಗಳು ಮುಂಜಾಗ್ರತಾ ಕ್ರಮಗಳನ್ನು ಯಾವ ರೀತಿ ಮುಂದಿನ ದಿನಗಳಲ್ಲಿ ತಗೊಳ್ಬೇಕು ಅಂತ?
ನಾ ಹೇಳ್ದ ಹಾಗೆ ಆ, ನಾವು ಇಷ್ಟು ಆಕ್ಸಿಡೆಂಟ್ ಕೇಸಸಲ್ಲಿ ನಾವು ನೋಡಿದ್ದೀವಿ, out of hundred cases, maybe in ten cases ಲೈಟಿಂಗಿಂದ ಆಗಲಿ, ಇನ್ನೊಂದರಿಂದ, ಡ್ಯೂ ಟು ಬ್ಯಾಡ್ ರೋಡ್ಸ್, ಈ ಥರದ್ರಿಂದ ಆಗಿರೋದು ಬರೀ ಟೆನ್ ಪರ್ಸೆಂಟ್ ಇರುತ್ತೆ, five percent to ten percent ಇರುತ್ತೆ. But ninety percent of the cases due to negligence of the rider ಅಥವಾ ಡ್ರೈವರ್, ಇದೇ ಕಾರಣಕ್ಕೋಸ್ಕರ ಆಗ್ತಾ ಇದೆ. ಸೊ ಈ ಕಾರಣ ಇವಾಗ ಈ ನೆಗ್ಲಿಜೆನ್ಸ್ ಹೇಗೆ ಅವಾಯ್ಡ್ ಮಾಡ್ಬೋದು? By following these basic rules. Wearing helmet is mandatory, everybody knows. So following traffic signal, signal jump ಮಾಡಿ ಹೋಗೋಕ್ಕೆ ಪ್ರಯತ್ನ ಮಾಡೋದು, ಆವಾಗ ಆಪೋಸಿಟಿಂದ ಇನ್ನೊಬ್ರು ಯಾರೋ ಬಂದು ಆ, ಆ, ಅದು ಕೊಲಿಷನ್ ಆಗೋದು, ಈ ಥರದನ್ನ ನಾವು ಗಮನಿಸಿದ್ದೀವಿ. ಮತ್ತು ಜಂಕ್ಷನ್ಸಲ್ಲಿ, ಎವ್ರಿಬಡಿ ನೋಸ್, ಜಂಕ್ಷನ್ಸಲ್ಲಿ ಆಪೋಸಿಟಿಂದ ವೆಹಿಕಲ್ ಬರ್ಬೋದು. ಸೊ ಅಂಥ ಜಂಕ್ಷನ್ ಇದ್ದಾಗ ಸ್ವಲ್ಪ ಕೇರ್ಫುಲ್ಲಾಗಿ ಸ್ಪೀಡ್ನ ರೆಡ್ಯೂಸ್ ಮಾಡಿ ಹೋಗಬೇಕಾಗಿರುತ್ತೆ. ಬಟ್ ಅಂಥದ್ರಲ್ಲೂ without reducing the speed they do rash driving and it results in an accident. So ಇಂಥದ್ದೆಲ್ಲ ಅವಾಯ್ಡ್ ಮಾಡಬೇಕು. ಸೇಫ್ಟಿ ನಾರ್ಮ್ಸ್ ಏನಿದೆ ಅದನ್ನು ಫಾಲೋ ಮಾಡಿ ಸೇಫ್ ಆಗಿರಬೇಕು.
ಈಗ ಮ್ಯಾಮ್, ದಸರಾ ಬರ್ತಾ ಇದೆ. ಸೊ ದಸರಾ ಇರೋದ್ರಿಂದ ಜನಸಂಖ್ಯೆ ಕೂಡ ಹೆಚ್ಚಾಗ್ತಾ ಹೋಗ್ತಾ ಇದೆ. ಸೊ ಅದಕ್ಕೊಂದು ಏನು ಹೇಳ್ತೀರಾ? ಸಂದೇಶ ಕೊಡೋದಾದ್ರೆ ಹೆಂಗಿರಬೇಕು ಜನಗಳು?
ಅದೇ ನಾವು ಮೈಸೂರು ಸಿಟಿ ಜನ ಏನಿದ್ದೀವಿ, ನಾವು we should set an example for the tourist who come to Mysore city. So ಹೊರಗಡೆಯಿಂದ ಬರೋ ಜನ ಮೈಸೂರು ಸಿಟಿಯಲ್ಲಿರೋ ಡಿಸಿಪ್ಲಿನ್, ಟ್ರಾಫಿಕ್ ಡಿಸಿಪ್ಲಿನ್ ನೋಡಿ ಅವರು ಅದನ್ನು ಫಾಲೋ ಮಾಡದೇ ಇದ್ದರೆ ಇಲ್ಲಿ ನಮಗೆ ಸಮಸ್ಯೆ ಆಗುತ್ತೆ ಅನ್ನೋ ಒಂದು ಮನಸ್ಥಿತಿ ಅವ್ರಿಗೂ ಬರಬೇಕು. ಸೊ ನಾವು ಇಲ್ಲಿ ಮೈಸೂರು ಸಿಟಿ ಮೈಸೂರಿಯನ್ಸ್ ಏನಿದ್ದೀವಿ, ಅವರು ಫಸ್ಟ್ ಡಿಸಿಪ್ಲಿನ್ಡ್ ಆಗಿ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿ we should set an example for others.
Thank you, thank you so much, ma'am.